ಏನೋ ಹೊಸ ಹೊಸ ಬಿಸ್ನೆಸ್ ಮಾಡ್ತಾ ಇದೀವಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ನಾವಿಬ್ರು ಸೇರ್ಕೊಂಡು ನನ್ನ ಹೆಂಡತಿಗೆ ಸರ್ಪ್ರೈಸ್ ಕೊಡ್ತಾ ಇದ್ದೀವಿ.
ರಮ್ಯ ಬಂದ್ಬಿಡ್ಬೇಕು ಇದು.
ನನ್ನ ಹೆಂಡತಿ ಹೆಸರು ರಶ್ಮಿ. ಕ್ಯಾರೆಟ್ ಹಲ್ವಾ ಮಾಡ್ತಿದ್ದಾರೆ. ಕಳ್ಳ ಜೊತೆಲೇ ಇದೆಯಲ್ಲ ಅದಕ್ಕೆ. ಪ್ರಾಣಿಗಳಿಗೆ ಯಾವುದೇ ತರ ಸೂತ್ಕ ಇಲ್ಲ ಕಣೋ.
ನಿಮ್ಮ ನೋಡೋಣ ಅಂತ ಬಂದೆ ನಾನು.
Thank you.
ದೂರ ದೂರ. ನಮಸ್ಕಾರ ಎಲ್ರಿಗೂ, welcome back to our YouTube channel. So ಇವತ್ತೇನು ಹೊಸ ಹೊಸ ಬಿಸ್ನೆಸ್ ಮಾಡ್ತಾ ಇದೀವಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ನಮ್ ಭಾಗ್ಯಮ್ಮ ನನಗ್ ಸರ್ಪ್ರೈಸ್ ಕೊಡ್ಬೇಕು ಅಂತ ಅನ್ಕೊಂಡ್ರು, ಅಷ್ಟ್ರೊಳಗಡೆ ನಾನ್ ಬೇಗ ಬಂದೆ. ಆಕ್ಚುಲ್ ಆಗಿ ಇವತ್ತು ನಾವು ಮದ್ವೆ ಆಗಿ, ಅಂದ್ರೆ ನಾನು ಮದ್ವೆ ಆಗಿ ಒಂದು ತಿಂಗಳು ಕರೆಕ್ಟಾಗಿ ಆಯ್ತು.
ಒಂದ್
ಸೊ ನನ್ನ ಒಂದು ಫಸ್ಟ್ ಮಂತ್ ಆನಿವರ್ಸರಿನ ಅಮ್ಮ ಸರ್ಪ್ರೈಸ್ ಕೊಡ್ಬೇಕು ಅಂತ ಪ್ಲಾನ್ ಮಾಡಿದ್ರು. ಆಕ್ಚುಲ್ ಆಗಿ ಹೇಳ್ಬೇಕು ಅಂತಂದ್ರೆ ನಾನು ಮರ್ತೋಗಿದ್ದೆ ಬಿಡಿ. ಸೊ ಇವಾಗ ನಾವಿಬ್ರು ಸೇರ್ಕೊಂಡು ನನ್ನ ಹೆಂಡತಿಗೆ ಸರ್ಪ್ರೈಸ್ ಕೊಡ್ತಾ ಇದ್ದೀವಿ. ಸೊ ಈ ಹೂವೆಲ್ಲ ಬಂದ್ಬಿಟ್ಟು ಇವಾಗ ಡೆಕೋರ್ ಮಾಡೋದಕ್ಕೆ ಅಂತ ತರಿಸಿರೋದು ಇಷ್ಟು ಹೂವು. ಸೊ ಭಾಗ್ಯಮ್ಮ ಅವಾಗ್ಲಿಂದ ಕೂತ್ಕೊಂಡು ಪಾಪ ಬಿಡಿಸಿದ್ದಾರೆ, ಕಾಲೆಲ್ಲ ನಾವು ಬರ್ಸ್ಕೊಂಡು. ಆಮೇಲೆ ಏನೋ ಸ್ವೀಟ್ ಬೇರೆ ಮಾಡಿದಾರಂತೆ ಸ್ಪೆಷಲ್. ಏನ್ ಮಾಡ್ತಿದ್ದೀರಾ ಭಾಗ್ಯಮ್ಮ?
ಅಲ್ಲ, ನಾವ್ ಹಿಂಗ್ ಸರ್ಪ್ರೈಸ್ ಕೊಡ್ಬೇಕು ಅಂತ ಮಾಡ್ತಾ ಇದ್ದೀವಿ. ಈಗ ರಮ್ಯ ಬಂದ್ಬಿಡ್ಬೇಕು, ಇದು ರಶ್ಮಿ ಬಂದ್ಬಿಡ್ಬೇಕು.
ಈ ರಮ್ಯಾ ಯಾರು? ಮಾತೆತ್ತದಾಗ್ಲೆಲ್ಲ ನನ್ನ ಹೆಂಡತಿ ಹೆಸರು ರಶ್ಮಿ. ಯಾವಾಗ ನೋಡ್ರು ರಮ್ಯಾ ಬಂದ್ಬಿಡ್ಬೇಕು, ರಮ್ಯಾ ಬಂದ್ಬಿಡ್ಬೇಕು. ಯಾರದು ರಮ್ಯಾ? ಇಲ್ಲ ಕಣೋ, ಎಷ್ಟೊಂದ್ಸಲ ನಾನು ನೋಡಿದೀನಿ, ರಮ್ಯಾ ಬಂದ್ಬಿಡ್ಬೇಕು.
ದೊಡ್ಡ ಸೊಸೆ.
ಓ ಹಂಗೆ ಹಂಗೆ ಹೇಳ್ಬೇಕು, ನೀನ್ ಯಾವಾಗ್ಲೂ ರಮ್ಯಾ ರಮ್ಯಾ ಅಂತಿದ್ರೆ.
ಅವಳ ಹೆಸರು ರಮ್ಯಾ, ಅವಳ ಹೆಸರೇ ಬರ್ತದೆ.
ಓಕೆ, ಸೊ ಗೈಸ್, ಡೆಕೋರ್ ಮಾಡಿ ಅಂಡ್ ಒಂದು ಪುಟ್ಟ ಸರ್ಪ್ರೈಸ್ ಕೊಡಬೇಕು ಅಂತ. ಸಿ, ತುಂಬಾ ಜನ ಏನ್ ಮಾಡ್ತಾರೆ, ದೊಡ್ಡದಾಗಿ ಗ್ರ್ಯಾಂಡ್ ಆಗೆಲ್ಲ ಮಾಡ್ತಾರೆ. ಸೊ ನಮ್ಗೆ ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಗ್ರ್ಯಾಂಡ್ ಆಗಿ ಮಾಡಬೇಕು ಅನ್ನೋ ಇಂಟೆನ್ಷನ್ ಅಥವಾ ಆ ಥರ ನಮ್ಗೆ ಯೋಚನೆ ಇಲ್ಲ. ಸೊ ಒಂದು ಸಿಂಪಲ್ ಆಗಿ ಪುಟ್ಟದಾಗ ಒಂದು ಸರ್ಪ್ರೈಸ್ ಕೊಡಬೇಕು ಅಂತ ಅನ್ಕೊಂಡಿರೋದು.
ನನ್ನ 1 month anniversary special Bhagyamma ಅವರು ಏನು ಮಾಡ್ತಿದ್ದಾರೆ ಗೊತ್ತಾ? ಕ್ಯಾರೆಟ್ ಹಲ್ವಾ ಮಾಡ್ತಿದ್ದಾರೆ. ಅಪ್ಪ, ಏನು ಸೊಸೆಗೆ ಕೈ ರುಚಿ ತೋರಿಸ್ಬೇಕು ಅಂತ. ಹಾಂ ಹಾಂ
ಹೌದು ಹೌದು, ಒಂದ್ ತಿಂಗ್ಳಾಯ್ತಲ್ಲ ಮದ್ವೆ ಆಗಿ,
ಒಂದು ಪುಟ್ಟದಾಗಿ ಸೆಲೆಬ್ರೇಷನಾ?
ಪುಟ್ಟದಾಗ ಮಾಡೋಣಂತ, ದೊಡ್ಡದಾಗಲ್ಲ, ಪುಟ್ಟದಾಗಿ.
ಸೊ ಇನ್ನೂ ರಶ್ಮಿ ಕೂಡ ಬಂದಿಲ್ಲ, ಅವರು ಆಫೀಸ್ಗೆ ಹೋಗ್ತಾರೆ. ಆ್ಯಕ್ಚುಲಿ ನಂದು ಬೇರೆ ಬಿಸ್ನೆಸ್ ಇರೋದ್ರಿಂದ ಅವರು ನಾವು ಸ್ವಲ್ಪ ಸಿಕ್ಕೋದು ಕಡಿಮೆ, ಬೆಳಿಗ್ಗೆ ಹೋದ್ರೆ ಸಾಯಂಕಾಲನೇ ಏನು ಸಿಗೋದು. ಸೊ ಅವ್ರಿಗೂ ನಾವು ವೆಯ್ಟ್ ಮಾಡ್ತಾ ಇದೀವಿ ಎಷ್ಟೊತ್ತಿಗೆ ಬರ್ತಾರೆ ಅಂತ.
ಇಲ್ಲೇ ಇರಬೇಕು ನೋಡಿ. ಇವತ್ತಿನ ಸ್ಪೆಷಲ್ಗೆ ನಮ್ಮ ಬೈರನು ಕೂಡ ಬಂದಿದ್ದಾನೆ ವಿಶ್ ಮಾಡಕ್ಕೆ.
ಸ್ಪೆಷಲ್ ಗೆಸ್ಟ್ ಬೈರ.
ನಮ್ಮ ಸ್ಪೆಷಲ್ ಗೆಸ್ಟ್ ಬೈರ ಅವರು ಬಂದಿದ್ದಾರೆ. ಹಾಯ್ ಬೈರ.
ಬೊಗ್ಳುತ್ತಿಲ್ವಲ್ಲ ಅವನು. ಕಳ್ರು ನೋಡಿದ್ರೆ ಬೊಗ್ಲ ತರ ಟ್ರೈನ್ ಮಾಡಿದ್ದೆ, ಮರ್ತೋಗ್ಬಿಟ್ಟವನ.
ಓ, ನೀನ್ ಕಳ್ಳ ಜೊತೆಲೇ ಇದೆಯಲ್ಲ ಅದಕ್ಕೆ.
ಏನು ಏನು
ಎಲ್ಲೋ ನೋಡ್ದಂಗ ಐತಲ್ಲ ಈ ಮುಖಗಳನ್ನ ಅಂತ ನೋಡ್ತಾವನೆ.
ಓಯ್
ಬಟ್ಟೆ ತಗೊಂಡ್ ಮೂತಿ ವರ್ಷ ಫಸ್ಟು ಗಬ್ಬೆ ಬಸ್ ಮಡಗಿದ್ಯಾ?
ಮೊಟ್ಟೆ ತಂದಿಲ್ಲ, ಗಬ್ಬಲ್ಲ ಅದು, ಅವ್ನು ಊಟ ಮಾಡಿರೋದು ತ್ಯಾವ ಅಷ್ಟೇ ಅದು.
ಒಂದ್ ಬಟ್ಟೆ ಕೊಡಮ್ಮ, ಬಟ್ಟೆನ ಟಿಶ್ಯೂನ ಏನಾದ್ರು ಕೊಡಮ್ಮ.
ಬಾರಲ್ಲ, ಬಾರ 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 ಬಂಗಾರ, ಬಾರ ಬಂಗಾರ.
ಅಂಟು ತರ ಆಗ್ಬಿಟ್ಟೈತೆ.
ಅದು ಮೊಸರು ಅನ್ನ ಮತ್ತೆ ತಿನ್ನಲ್ಲ ಅದಕ್ಕೆ.
ಕಟ್ಬಿಡು, ಇದು ಕಟ್ ಮಾಡ್ಬಿಡು.
ಜುಟ್ಟು ನೋಡ, ಒಂದು ಜುಟ್ಟು
ಅಪ್ಪ ಏನು
ನೋಡ ಯಶು, ಭಾಗ್ಯಮ್ಮ ಅವ್ರ ಸರ್ಪ್ರೈಸ್.
ಏನ್ ನೋಡದಪ್ಪ, ನಾನು ಒಳಗಡೆ ಬರಂಗಿಲ್ಲ ಏನಿಲ್ಲ. ನೋಡಿ, ಅವನು ಮಾತ್ರ ಏನು ಸೂತ್ಕ ಇಲ್ವಾ? ಅವ್ನ ಮನೆಯವನಲ್ವಾ?
ನಮಗೆ ಪ್ರಾಣಿಗಳಿಗೆ ಯಾವುದೇ ತರ ಸೂತ್ಕ ಇಲ್ಲ ಕಣೋ.
ಆಯ್ತು, ನನ್ನ ಪ್ರಾಣಿ ಅನ್ಕೊಳ್ಳಿ, ತೊಂದ್ರೆ ಇಲ್ಲ, ನಾನೇ ಬರ್ತೀನಿ. ನೋಡಿ ಗಾಯ್ಸ್, ಈಗ ಬಂದ, ಆಗ್ಲೇ ಒಳಗಡೆ ಹೋದ. ಅವನದೇ ಸರಿ ಜೀವನ. ಬಿಡ್ಬೇಡಿ, ಹಾಳ್ ಮಾಡ್ತಾನೆ.
ಮಾಡ್ಲಿ, ಪರವಾಗಿಲ್ಲ ಬಿಡು.
ಎಲ್ಗೋ ಹೋಯ್ತಿದ್ಯಾ? ಏ
ಲೇ ಬಾರ ಇಲ್ಲಿ ಬಂಗಾರಿ, ಇಷ್ಟು ದಿನ ಆದ್ಮೇಲೆ ಬಂದಿದ್ಯಾ? ಹಾ, ಏನ ನಿಂದು?
ಆಗೇನೋ ಚಿಕ್ಕವನಿದ್ದ, ಪೆಕ್ ಪೆಕ್ರು ತರ ಕೂತ್ಕೊಬಿಡ್ತಿದ್ದ ನಿಮ್ಮ ಹತ್ರ.
ಹಾ, ಈಗ ದೊಡ್ಡ
ಈಗ ದೊಡ್ಡವನಾಗೋನೆ, ನನ್ನ ಬಾಯಿ ಅಂದ್ರೆ ಬಂದ್ಬಿಡ್ತಾನೆ ಅವನು.
ಮೆಚೂರ್ಡ್ ಆಗ್ಯವನೆ, ಮೆಚೂರ್ಡ್ ಆಗ್ಬಿಟ್ಟವನ.
ಬೈರಾ ಬಾಯ್, ನಾನು ಹೋಯ್ತಿದ್ದೀನಿ, ಬಾಯ್.
ಹೋಗು,
ಬೈರಾ ಬಾಯ್.
ಬಾಯ್ ಬಾಯ್, ಹೋಗು.
ವೈರ ಅಂದ್ರು ಇಲ್ಲ, ಗೀರ ಅಂದ್ರು ಇಲ್ಲ.
ನೀವು ಬಿಡಿ, ಅವ್ನು ಬಂದೆ ಅಂದ್ರೆ ಕೇಳಿ.
ಬಿಟ್ರೆ ಯಾರು, ಈ ಬಿಟ್ರೆ ಯಾರು ಬರಲ್ಲ, ಎಲ್ಲರೂ ಬರ್ತಾರೆ.
ನೀನೇ ಹಿಡ್ಕೊಂಡಿದ್ರೆ ಹೆಂಗ್ ಬರಕ್ಕಾಗುತ್ತ ಅವನಿಗೆ?
ನಾನ್ ಬಿಗ್ಯಾಗೇನು ಹಿಡ್ಕೊಂಡಿಲ್ಲ, ಅವ್ನು ನೆಗೆದ್ಬಿಟ್ಟು ಬರ್ಬೋದು.
ಬಿಗ್ಯಾಗಲ್ಲ, ಅವ್ನು ಭಯ, ಮೇಲಿಂದ ಕೆಳಗಡೆ ಇಳಿಯಕ್ಕೆ ಭಯ ಪಡ್ತಾನೆ ಅವನು.
ಹೌದಾ?
ಸುಮ್ಮನೆ ಸೋಫಾ ಮೇಲೆ ಬಿಡಿ, ಅವ್ನು ಕೆಳಗಡೆ ಇಳಿಯಲ್ಲ.
ಹಾ,
ಇಳಿಯಲ್ಲ ಬಿಡಿ, ಭಯ ಅವನ್ಗೆ.
ಏನು ಬೈರ, ಇಲ್ಲಿ ಬರ,
ಮೂಸ್ತಾನೆ ಎಲ್ಲಾನು ಅಷ್ಟೇ.
ಇಲ್ಲಿ ಬಾ.
ಬಾಂಬೆ ಏನಾದ್ರು ಇಟ್ಟೋರ ಇವ್ರ ಮನೇಲಿ ಅಂತ ನೋಡ್ತಾವ.
ಅಲ್ಲೇನ ಬೈರ, ಎಲ್ಗೋ ಹೋಯ್ತೀಯಾ? ಅಲ್ಲೋ ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡಿ, ಇಲ್ಲಿ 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 ತಿರ್ಗೋ, ಇಲ್ಲಿ ಇಲ್ಲಿ ತಿರುಗಿಲಿ, ನಾನು ಏನು ಮಾಡಲ್ಲ, ತಿರುಗಿಲಿ ನೋಡ್ಲಿ.
ಹೆಂಗ್ ಬಿಹೇವ್ ಮಾಡ್ಬೇಕು ಅಂತೆಲ್ಲ ಕಳ್ಸಿದೀವಿ ಈಗ ನಾವು ಅವ್ನಿಗೆ. ಅವನಿಗೆ ನಾನು ಒಳಗಡೆ ಬಂದಿರೋ ಒಂದು ನಂಬಿಕೆ ಇರೋದು, ಈಗ ಭಯ ಅವನಿಗೆ ಬುಟ್ಕಿಟ್ಬಿಟ್ಟು ಉಂಡೈತಾನ ಅಂತ.
ಡೇಯ್, ಅಯ್ಯೋ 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 ಅಯ್ಯೋ, ಇಲ್ಲೋಡ ಇಲ್ಲೋಡ, ಇಲ್ಲಿ ಇಲ್ಲಿ ಮಾರಿ ಲೈಟ್ ಬಿಸ್ಕೆಟ್ಟ.
ಯಾರು ತಿನ್ನಲ್ಲ ಬಿಸ್ಕೆಟ.
ನಮ್ಮ ಬಿಲ್ಡಿಂಗಲ್ಲಿ ಏನಾದ್ರು ಅವ್ನು ಹೋದಾಗ,
ಎಷ್ಟು ದೊಡ್ಡವನಾಗ್ಬಿಟ್ಟ ನೋಡು,
ನಿನ್ ಫಸ್ಟ್ ವಿಡಿಯೋದಲ್ಲಿ ಹೆಂಗಿದ್ದ ಅವನು? ಇಷ್ಟೇ ಇಷ್ಟ.
ಒಂದ್ ಕೈಗಾಗನು ಪೂರ್ತಿ
ಕಣ್ಣು ನೋಡು, ಕಣ್ಣು, ನ್ಯಾಲ್ಗೆ ನೋಡು, ನ್ಯಾಲ್ಗೆ, ನೀನ್ ಮೂಗ್ ನೋಡು, ಮೂಗ, ನಿನ್ ಜುಟ್ ನೋಡು, ಜುಟ್ಟ.
ಬೇರೆ ಯಾವ್ದೋ ನಾಯಿ ಬೊಗ್ಳುತ್ತೈತ್ ಬೈರಾ ಇವ್ರು ಬಿದ್ದಿದ್ದು.
ಹಾಕ್ಲಸ್ತೀನಿ ಸುಮ್ಮನೆ.
ಅಪ್ಪ ಅಪ್ಪ ಅಪ್ಪ, ಯಾವ ರೇಂಜ್ಗಿದ್ದೀಯೋ,
ನೆನ್ನೆ ಸ್ನಾನ ಮಾಡ್ಸಿರೋದು ಹಂಗ್ ಕಾಣಿಸ್ತಾನ ನೋಡಿ, ಎಷ್ಟ್ ತಿಂಗ್ಳಾಗೈತೆ ಅನ್ನೋ ತರ ಕಾಣಿಸ್ತಾನೆ.
ಯಾವ ರೇಂಜ್ಗಿದ್ದೀಯೋ. ಜುಟ್ಟು ಮಾಮ,
ನೀನು ಸ್ನಾನ ಮಾಡಲ್ಲ, ಅವನ್ಗೂ ಸ್ನಾನ ಮಾಡ್ಸಲ್ಲ, ಗಬ್ಬ ಗಬ್ಬೆ ಬಿಸಿದ್ಯಾ.
ನೆನ್ನೆ ಮಾಡ್ಸಿರೋದು ಅವನ್ಗೆ,
ಸೇಮ್ ಜುಟ್ಟು ಮಾಮ ಇದ್ದಂಗಿದ್ದೀಯ.
ನೆನ್ನೆ ಮಾಡಿಸ್ಕೊಂಡು ಇವತ್ತು ಪರ್ಫ್ಯೂಮ್ ಹಾಕೊಂಡ್ ಕರ್ಕೊಂಬಂದಿದ್ದೀನಿ ಅವನ್ಗೆ. ಅವನದೇ ಪರ್ಫ್ಯೂಮು. ಕತ್ಲಲ್ಲಿ ನೀವು ನಿಮ್ಮ ನೋಡೋಣ ಅಂತ ಬಂದೆ ನಾನು.
ಒಂದ್ ನಿಮಿಷ ತಗೋ ಸೋನು.
ಅವನ್ ಬೇರೆ ಮಧ್ಯದಲ್ಲಿ. Welcome, happy 1 month anniversary,
Thank you.
Happy marriage.
happy marriage life.
Happy marriage. ತಗೊಳ್ಳಿ ಮೈಕ್.
ಮಾತಾಡ್ಕತ್ರ ನೋಡು ನಮ್ಮಮ್ಮ.
ಏನು ಗಿಫ್ಟ್ ಕೊಡ್ತಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ, ಇದೇ ಗಿಫ್ಟ್.
Thank you.
ಹುಷಾರು,
Happy birthday to you.
Happy birthday to you.
ಅವನು ಹೇಳ್ತಾನೆ ನೋಡಿ,
ಎದ್ರು ತಗೋ.
ಕೈ ಹುಷಾರು.
ಇರ್ಸು ಅಂತ.
Okay, finally 1 month complete ಆಗಿದೆ ಸಕ್ಸಸ್ಫುಲ್ ಆಗಿ.
ಫೈನಲಿ ಫೈನಲಿ.
ಫೈನಲಿ ಕಷ್ಟ ಪಟ್ಕೊಂಡು ಫಿನಿಶ್ ಮಾಡ್ಬಿಟ್ರು ಒಂದ್ ಮಂತು.
ಮದುವೆ ಆದ್ಮೇಲೆ ಫಸ್ಟ್ ತಿಂಗಳು ಕಷ್ಟನೇ ಕಣೋ. ಯಾಕೆ ಗೊತ್ತಾ? ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೇಕು, ಇಬ್ರಿಗೂ ಅರ್ಥ ಮಾಡ್ಕೊಡ್ಬೇಕು ಒಬ್ರಿಗೊಬ್ರು. ಕರೆಕ್ಟ್ ಅಲ್ವಾ?
ಹ್ಮ್ ಹ್ಮ್ Correct correct.
ಕರೆಕ್ಟ್ ಅಲ್ವಾ? ನಾವೇನು ವರ್ಷ ಪೂರ್ತಿ,
ಲವ್ ಮ್ಯಾರೇಜ್ ಅವ್ರು ಆದವ್ರಿಗೆ ಏನು ಗೊತ್ತಾಗತ್ತೆ?
ಹಾ ಅದೇ ನಮ್ದು ಅರೇಂಜ್ ಕಮ್ ಲವ್ ಅಲ್ವಾ, ಅದಕ್ಕೆ ಕೂತಿದ್ದೀನಿ. ಯಶು ಹೊರಗಡೆ ಕೂರ್ಸಿದೀವಿ ಇವತ್ತು. ನೋಡ್ದ, ಹೇಳ್ತಿದ್ದಲ್ಲ ದೂರ ದೂರ.
ಹೆಂಡತಿ ಬಂದ್ಮೇಲೆ ಹೊರಗಡೆ ಕೂರ್ಸ್ಬಿಟ್ರು ನನ್ನ.
ತನೆಯ ಹೊಸ ಡಿಸೈನ್ ಅದು.
ನೋಡಿದ್ರ ಭಾಗ್ಯಮ್ಮ, ಫಸ್ಟ್ ಅವ್ರು ತಿನ್ಸಿದ್ರು, ನೀವು ದಪ್ಪ ಕಣ್ಬಿಡಿ ಅವ್ರು ನೋಡ್ಕೊಂಡು.
ಆಕ್ಚುಲಿ ಇದೆಲ್ಲ ಸೆಲೆಬ್ರೇಟ್ ಮಾಡೋದಕ್ಕೆ ಮುಖ್ಯ ರೀಸನ್ನು ಭಾಗ್ಯಮ್ಮ.
ಇಳ್ಸು ಅನ್ನ, ಕೆಳಗಡೆ ಇಳ್ಸು ಅನ್ನ ಹೇಳ್ತಾನೆ.
ಹಾ, ಭಾಗ್ಯಮ್ಮಂಗೆ
ಬಾಳ್ ಕಂದ, ಬಾಳ್ ಕಂದ.
ಏನಕ್ಕೆ ಐಡಿಯಾ ಬಂತೋ ಗೊತ್ತಿಲ್ಲ.
Happy marriage. Happy marriage.
Happy marriage.
Happy married life.
ಬಾಳ್ ಕಂದ. ಏನೋ ಬಂದದ್ದು ಹೇಳ್ದೆ, ಸಾರಿ.
ಸಾರಿ.
ಯಾಕೋ ಒಳ್ಳೆ ನಾಯಿ ಹಿಡ್ದಂಗ್ ಆಡ್ತೀಯಲ್ಲೋ.
ನಿಂಗೋಸ್ಕರವ ಹಲ್ವಾ ಮಾಡಿದ್ದಾರೆ, ಕ್ಯಾರೆಟ್ ಹಲ್ವಾ.
ಅದಕ್ಕೆ
ನಿಮ್ಮ ಯಜಮಾನ್ರು ದಿನ ತಿನ್ನಿಸ್ತಾರೆ, ಅವರು ಇವತ್ತು ತಿನ್ನಿಸ್ತಾರೆ.
ಹಲ್ವಾ
ನೋಡಿ ಗೈಸ್, ಹಲ್ವಾ ತಿನ್ನಿಸ್ತಾರೆ ನೋಡಿ ಗೈಸ್.
ಹಲ್ವಾ ತಿನ್ಸಾಯ್ತು ಈಗ. ಸೂಪರ್, ಚೆನ್ನಾಗಿದೆ. Thank you.
ಚೆನ್ನಾಗಿದೆ. ತೊಳಿಮ್ಮ,
ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಜಾಸ್ತಿ ತಿನ್ಬೇಕು. ನಿಂಗಿಲ್ಲ ಕಣೋ.
ನಾವು ತಿನ್ನಂಗಿಲ್ಲ.
ಸೊ ಈ ಒಂದು ತಿಂಗಳಲ್ಲಿ ನಮ್ಮಿಂದ ನಿಮಗೆ ಏನಾದರೂ ಬೇಜಾರಾಗಿದ್ರೆ ಜಾಸ್ತಿ ಕೆಂಬೇಡಿ, ತಪ್ಪು ತಿಳ್ಕೊತಾರೆ ಜನ.
ಹ್ಮ್
ದಯಮಾಡಿ ಕ್ಷಮೆ ಇರಲಿ. ಮುಂದೆ ಕೂಡ ನಿಮ್ಮನ್ನು ಖುಷಿಯಾಗಿ ನೋಡ್ಕೋಬೇಕು ಅನ್ನೋ ನಮ್ಮ ಒಂದು ಆಸೆ, ಕನಸು ಈಡೇರ್ತಾ ಇರಲಿ.
ಆಸೆ.
ಯಾಕೆಂತಂದ್ರೆ ಇಬ್ರು ನಾವು ಏನಂತಾರೆ, ಮೊದಲನೇ ತಿಂಗಳಲ್ಲಿ ನಾವೆಲ್ಲೂ ಮನಸ್ತಾಪ ಬಂದಿಲ್ಲ, ಜಗಳ ಮಾಡಿಲ್ಲ, ಏನೂ ಇಲ್ಲ. ಬಟ್ ಬರೋದು ಬೇಡ ಅಂತ ಅಲ್ವಾ?
ಒಳ್ಳೇದಾಗ್ಲಿ ಅಂತ.
ಸೊ ಭಾಗ್ಯಮ್ಮ ಅವ್ರ ಸರ್ಪ್ರೈಸು ಹೇಗನ್ನಿಸ್ತು?
ಖುಷಿ ಆಯ್ತು.
ಪಾಪ ಹೂವೆಲ್ಲ ಚಿಕ್ಕ ಹುಡುಗರ ಕೈಲಿ ಹೂವೆಲ್ಲ ತರಿಸ್ಕೊಂಡು
ಒನ್ ವರ್ಡ್ ಆನ್ಸರ್.
ನೂರು ಕಾಲ ಚೆನ್ನಾಗಿರಿ.
ಎಲ್ಲ ಪೂರ್ತಿ ಕುತ್ಕೊಂಡು. Thank you, thank you, thank you.
ಮಾಂಗಲ್ಯ ಅಂತ.
ಅದು ಹೋದ್ ತಿಂಗಳೇ ಆಯ್ತು.
Thank you, thank you, thank you so much.
Thank you. ನಿಮಗೆ ಸ್ಮಾಲ್ ಗಿಫ್ಟ್.
ಓ,
ನನಗೆ ಗಿಫ್ಟ್ ಆಯ್ತು. ಓಹೋ,
ಏನದು ಏನದು?
ಗೊತ್ತಿಲ್ಲ, ಪರ್ಫ್ಯೂಮಾ?
ಪರ್ಫ್ಯೂಮಾ?
ಪರ್ಫ್ಯೂಮ್.
ಪರ್ಫ್ಯೂಮ್.
ಹತ್ರ ಹೋಗ್ರಿ, ಹತ್ರ ಹೋಗ್ರಿ.
ಆ್ಯಕ್ಚುಲಿ ನಾನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೆ, ನನ್ನ ಪರ್ಫ್ಯೂಮ್ ಅಂದರೆ ತುಂಬ ಇಷ್ಟ ಅಂತ ಗೊತ್ತಲ್ಲ ಅದಕ್ಕೆ. Anyways, thank you so much. But
ನಮ್ಗೇನಿಲ್ವ? ನಾವು ಇದೊಂದು ತಿಂಗಳಿಂದ ಮದ್ವೆಗೆ ಬಂದಿದ್ವಿ ತಾನೆ, ನಮಗೂ ಕೊಡ್ರಿ.
ನೀನ್ ಮದ್ವೆ ಬಂದಿದ್ದೆ, ಯಾರ ಜೊತೆ ಇದ್ದೆ ಅಲ್ಲಿ ಹೋಗಿ ಕೇಳು.
point would be noted, point would be noted.
ಹಂಗೆ ಒಂದ್ ರೊಟೇಟ್.
So ಇವತ್ತಿನ ವಿಡಿಯೋ ಇಷ್ಟೇ. And thank you so much for your support. And ನಮ್ಮ ಹುಡುಗಿಗೆ ಬೇಜಾರಾಗ್ಬಿಡುತ್ತೆ ನಾವು ಮಾತಾಡೋದು ಹಾಗೆ ಹಿಂಗೆ, ಅದೆಲ್ಲ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ. ಯಾಕೆಂತಂದ್ರೆ ಕಾಮಿಡಿ ವಿಡಿಯೋನ ಕಾಮಿಡಿಯಾಗಿ ತಗೊಳ್ಳಿ, ನಾವು ಮಾಡೋದು ಕಾಮಿಡಿಗಾಗಿ. ಆ್ಯಂಡ್ ಅವಳು ಮೆಚೂರ್ಡ್ ಹುಡುಗಿನೇ, ಸೊ ಅವಳಿಗೇನು ಚಿಕ್ಕ ಹುಡುಗಿ ಅಲ್ಲ, ಅಥವಾ ನಾವೇನು ಅವಳನ್ನ ಹರ್ಟ್ ಮಾಡಿ ಇನ್ಸಲ್ಟ್ ಮಾಡ್ದಿಲ್ಲ. ಸೊ ಅದಕ್ಕೆಲ್ಲ ಎಷ್ಟೋ ಜನ ಕಮೆಂಟ್ಗಳು ಹಾಕಿದ್ರಿ, there is nothing like that. ನಿನ್ಗೇನಾದ್ರೂ insult ಆಗಿದ್ದೀನ ಎಲ್ಲಾದ್ರೂ? ಸೊ ನಾವಿಬ್ರು ಚೆನ್ನಾಗಿದ್ದೀವಿ, ನೀವು ನೀವು ಕನ್ಫ್ಯೂಸ್ ಮಾಡ್ಕೊಂಡಿರ್ತೀರ ಅಷ್ಟೇ, ಅದಕ್ಕೋಸ್ಕರ ಹೇಳಿದೆ.
ಅಂಡ್ ನೀವೆಲ್ಲರೂ ಕಮೆಂಟ್ಸ್ ಅಲ್ಲಿ ಆಶೀರ್ವಾದ ಮಾಡ್ಬಿಡಿ.
ಎನಿವೇಸ್, ಕಮೆಂಟ್ಸ್ ಅಲ್ಲೇ ಒಂದ್ಸಲ ಆಶೀರ್ವಾದ ಮಾಡ್ಬಿಡಿ. And thank you so much. ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಆಗುತ್ತೆ, ಮತ್ತೆ ಹೊಸ ವಿಡಿಯೋದಲ್ಲಿ ಬರ್ತೀವಿ. Love you all, bye bye.
Bye.